ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಎಲೆಕ್ಷನ್ ಎಸ್ಪೆಷಲಿ ಈ ಸರಿ ತುಂಬಾ ಒಂದು ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಿದೆ. ಅದಕ್ಕೆ ಕಾರಣ ಅಂತಂದ್ರೆ ನೀವು, ಭಾಮಾ ಹರೀಶ್ ಅವರು, ಜಯಮಾಲ ಅವರು ಮತ್ತೆ ಮುನಿರತ್ನ ಅವರು, ಈ ತರದ ಸ್ಟ್ರಾಂಗೆಸ್ಟ್ ಏನು ಕ್ಯಾಂಡಿಡೇಟ್ಸ್ಗಳು ಕಣಕ್ಕಿಳಿದಿರುವಂಥದ್ದು. ಈಗಾಗಲೇ ನಿರ್ಮಾಪಕರ ಸಂಘದಲ್ಲಿ ನೀವು ಜಯಶಾಲಿ ಆಗಿ ಬಂದಿದ್ದೀರಿ, ಅಧಿಕಾರನ ವಹಿಸ್ಕೊಂಡಿದ್ದೀರಿ, ಈಗ ಮಾತೃ ಸಂಸ್ಥೆಯಲ್ಲಿ ಚುನಾವಣೆ ನಿಂತ್ಕೊಂಡಿದ್ದೀರಿ.
ಹೌದು.
ಹೇಗೆ ತಯಾರಿ ಮಾಡ್ಕೊಂಡಿದ್ದೀರಿ?
ಎಲ್ರಿಗೂ ನಮಸ್ಕಾರ. ಆಮ್, ನಿಜ ಒಂಥರ ಇದೊಂದು ಹೊಸ ಹೆಜ್ಜೆ ಲೈಫಲ್ಲಿ. ಯಾವಾಗಿಂದ ನಾನು ಸಿನಿಮಾ ಮಾಡ್ಕೊಂಡು, ಸಿನಿಮಾ ಪ್ರೊಡ್ಯೂಸ್ ಮಾಡಿ, ಆ್ಯಕ್ಟ್ ಮಾಡಿ, ಡೈರೆಕ್ಟ್ ಮಾಡ್ಕೊಂಡು ಬಂದೆ. ಚೇಂಬರಿಗೆ ಬಂದಮೇಲೆ ಇಲ್ಲಿರೋಂಥ ಒಂದು ಏನೇನು ಆ, ನಡೀತಾ ಇದೆ, ಇಲ್ಲೇನೋ ಒಂದು ನನ್ನ ಒಂದು ಉದ್ದೇಶ, ನನ್ನ ಒಂದು ಆಸೆ ಏನಿತ್ತಂದರೆ, ನಾನು ಏನೆಲ್ಲ ಸಂಕಷ್ಟಗಳನ್ನ ಫೇಸ್ ಮಾಡಿದೆ ನಾನು ಇಂಡಸ್ಟ್ರಿಗೆ ಬಂದಾಗಿಂದ ಇದುವರೆಗೂ, ಅದೆಲ್ಲ ಪ್ರಾಬ್ಲಮ್ಸ್ನ ಸ್ವಲ್ಪ ಸಾಲ್ವ್ ಮಾಡಬೇಕು. ವಾಣಿಜ್ಯ ಮಂಡಳಿ ಅಂದಾಗ ಅದು ಒಂದು ಲಾಸ್ ಆಗಿರೋಂಥ ಪ್ರೊಡ್ಯೂಸರ್ಸ್ಗಾಗಿರ್ಬೋದು ಅಥವಾ ಡಿಸ್ಟ್ರಿಬ್ಯೂಟ್ರಿಗಾಗಿರ್ಬೋದು, ಎಕ್ಸಿಬಿಟರ್ಗಾಗಿರ್ಬೋದು, ಯಾವುದೇ ಒಂದು ಪ್ರಾಬ್ಲಮ್ ಬಂದರೆ ಅವರು ನಮಗೆ ಒಂದು ಒಂದು ಸಪೋರ್ಟ್ ಮಾಡೋ ಥರ ಇರಬೇಕು, ಒಂದು ಹಸ್ತ ಸಿಗಬೇಕು. ಆ ಥರ ಒಂದು ಏನಾದರೂ ಒಂದು ಚೇಂಜಸ್ ಬೇಕಪ್ಪ ಅನ್ನೋ ಉದ್ದೇಶದಲ್ಲಿ ಬಂದೆ. ಇಲ್ಲಿ ಬಂದಮೇಲೆ ಗೊತ್ತಾಗ್ತಾ ಇದೆ ಏನೆಲ್ಲ ಒಳಗಡೆ ಮಾಡೋಕ್ಕೆ ಸಾಧ್ಯ, ಮಾಡದೇ ಇರೋಕ್ಕೆ ಸಾಧ್ಯ, ಏನು ಕಾರಣ ಮಾಡದೇ ಇರೋಕ್ಕೆ ಎಲ್ಲ ವಿಷಯಗಳು. ನೀವು ಹೇಳಿದ್ರೆ ಕಲರ್ಫುಲ್ಲಾಗಿ ಇಷ್ಟು ಒಳ್ಳೊಳ್ಳೆ ಕ್ಯಾಂಡಿಡೇಟ್ಸ್, ಕಲರ್ಫುಲ್ ಕ್ಯಾಂಡಿಡೇಟ್ಸ್ ನಿಂತಿದ್ದೀರಾ ಅಂತ. ಆ, ಜಯಮಾಲಾ ಮೇಡಮ್ ಆಗಲಿ, ಭಾಮಾ ಹರೀಶ್ ಅವರಾಗಲಿ, ಅವರು ಪ್ರೆಸಿಡೆಂಟಿಗೆ ಕಂಟೆಸ್ಟ್ ಮಾಡ್ತಾ ಇದ್ದಾರೆ. ನಾನು ಈ ಸತಿ ವೈಸ್ ಪ್ರೆಸಿಡೆಂಟಿಗೆ ಕಂಟೆಸ್ಟ್ ಮಾಡ್ತಾ ಇದ್ದೀನಿ, ಉಪಾಧ್ಯಕ್ಷ ಸ್ಥಾನಕ್ಕೆ ನಿರ್ಮಾಪಕರ ವಲಯದಿಂದ. ನನ್ನ ಕ್ರಮ ಸಂಖ್ಯೆ ನಾಲ್ಕು. ಆ, ಇದು ಸಹ ತುಂಬ ಚಾಲೆಂಜಿಂಗ್ ಆಗಿದೆ. ಯಾಕೆಂದರೆ ಕಳೆದ ನಾಲ್ಕೈದು ವರ್ಷದಿಂದ ನಾನು ಚೇಂಬರು ಮತ್ತು ಪ್ರೊಡ್ಯೂಸರ್ ಅಸೋಸಿಯೇಷನ್ ಈ ಒಂದು ಒಡನಾಟದಲ್ಲಿದ್ದೀನಿ. ಲಾಸ್ಟ್ ಟೈಮು ಸಹ ಇ ಸಿ ಎಲ್ ಇರೋದ್ರಿಂದ ಏನೆಲ್ಲ ಕೆಲಸಗಳಾಗಬೇಕು, ಏನು ಆಗ್ತಾ ಇಲ್ಲ, ಏನಾದರೆ ಎಲ್ಲ ಮೂರೂ ವರ್ಗಗಳಿಗೆ ಒಂದು ಸಪೋರ್ಟ್ ಸಿಗುತ್ತೆ, ಈ ಒಂದು ನಿಟ್ಟಿನಲ್ಲಿ ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ಇದೇ ಉದ್ದೇಶದಿಂದ ಇನ್ನೊಂದು ಹೆಜ್ಜೆ ಮುಂದಕ್ಕಿಟ್ಟಿದ್ದೀನಿ, ವೈಸ್ ಪ್ರೆಸಿಡೆಂಟಾಗಿ ಕಂಟೆಸ್ಟ್ ಮಾಡಬೇಕು. ಸಾಕಷ್ಟು ಸಾಕಷ್ಟು ವಿಷಯಗಳಿದೆ ಅಲ್ಲಿ ಬೆಳವಣಿಗೆ ಆಗ ಅಂಥದ್ದು. ನಾನು ಆಗಲೇ ಹೇಳ್ದಂಗೆ ನೋಡಿ, ಸಿನಿಮಾ ನಿರ್ಮಾಣ ಮಾಡ್ಬೋದು, ಎಲ್ಲೋ ದುಡ್ಡು ತಂದು ನಾವು ಫೈನಾನ್ಸ್ ತರ್ತೀವೋ ಇಲ್ಲ ಮನೆ ಮಾರ್ತೀವೋ ಏನೋ ಮಾಡಿ ಸಿನಿಮಾ ನಿರ್ಮಾಣ ಮಾಡ್ತೀವಿ. ಸಿನಿಮಾ ಮಾಡಿದ್ಮೇಲೆ ಏನಾಗುತ್ತೆ, ಸಿನಿಮಾ ರಿಲೀಸ್ ಮಾಡ್ಬೇಕಾದ್ರೂ ಕಷ್ಟ ಆಗುತ್ತೆ ಇವಾಗಿನ ಕಾಂಪಿಟೇಷನಲ್ಲಿ. ಅದನ್ನು ನಾವು ಯಾರನ್ನೂ ಬ್ಲೇಮ್ ಮಾಡೋಕ್ಕೂ ಆಗಲ್ಲ. ಡಿಸ್ಟ್ರಿಬ್ಯೂಟ್ರ್ ಆಗಲಿ, ಎಕ್ಸಿಬಿಟ್ರ್ ಆಗಲಿ, ಅವರು ಅವ್ರದ್ದೇ ಭಾಗದಲ್ಲಿ ಅವ್ರದ್ದೇ ಆದಂಥ ಪ್ರಾಬ್ಲಮ್ಸ್ಗಳು ಹೇಳ್ತಾರೆ. ಈಗ ಮೂರೂ ವಲಯದವರು ಕೂತ್ಕೊಂಡು ಎಲ್ಲರಿಗೂ ಒಂದು ಸಮಸ್ಯೆಗಳೇನಾಗತ್ತೆ ಅದನ್ನು ಕೂತ್ಕೊಂಡು ಡಿಸ್ಕಸ್ ಮಾಡಿ ಮೂರು ಜನಕ್ಕೂ ಸಪೋರ್ಟ್ ಆಗೋ ರೀತಿನಲ್ಲಿ ನಾವು ಕೆಲವೊಂದು ಡಿಸಿಷನ್ಸ್ನ ತಗೊಂಡ್ರೆ ಸಾಲ್ವ್ ಆಗದೆ ಇರೋಂಥ ಪ್ರಾಬ್ಲಮ್ಮು ಪ್ರಪಂಚದಲ್ಲಿ ಯಾವುದೂ ಇಲ್ಲ ನನಗೆ ತಿಳಿದ ಮಟ್ಟಕ್ಕೆ. ಎಲ್ಲದಕ್ಕೂ ಎಲ್ಲ ಒಂದು ಪ್ರಾಬ್ಲಮ್ಸ್ಗೂ ಒಂದು ಸೊಲ್ಯೂಷನ್ ಅನ್ನೋದು ಇದ್ದೇ ಇರುತ್ತೆ. ಸೊಲ್ಯೂಷನ್ ಇದ್ರೇ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗೋದಂತೆ. ಸೊ ಹಾಗೆ ಇಲ್ಲಿ ಏನಾಗಿದೆ ಅಂದರೆ, ಕೆಲವೊಂದು ಘಟ್ಟದಲ್ಲಿ ಈಗೋ ಕ್ಲ್ಯಾಶಸ್ ಆಗಿರ್ಬೋದು, ಅಥವಾ ಕೆಲವರು ನಾವೇನು ಮಾತಾಡಬೇಕು, ನಮಗೇನು, ಅಯ್ಯ ಅವ್ರು ಮಾಡಲಿ, ಈ ಥರದ್ದೊಂದು ಈಗೋ ಕ್ಲ್ಯಾಶಸ್ಸು, ಕೆಲವೊಂದು ಡಾಮಿನೇಷನ್ನು, ಕೆಲವೊಂದು ಬಣಗಳ ಡಾಮಿನೇಷನ್ ಇರ್ಬೋದು, ಅವ್ರು ಹೇಳಿದ್ದೇ ನಡಿಬೇಕು ಅನ್ನೋ ಒಂದು ಹಠ, ಇದೆಲ್ಲ ಪ್ರಾಬ್ಲಮ್ಸಿಂದ ಏನಾಗ್ತಾಯಿದೆ, ಕೆಲವು ನಿರ್ಮಾಪಕರಿಗಾಗಲಿ, ವಿತರಕಾಗಲಿ, ಪ್ರದರ್ಶಕಾಗಲಿ ಎಲ್ಲೋ ಒಂದು ಕಡೆ ಅದು ನ್ಯಾಯ ಸಿಗ್ತಿಲ್ವಾ ಅನ್ನೋದು ನನ್ನ ಅನಿಸಿಕೆ. ಸೊ ಹಾಗಾಗಿ ಈ ಈ ಒಂದು ನಿಟ್ಟಿನಲ್ಲಿ ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾಯಿದ್ದೀನಿ. ಇನ್ನು ಮುಂದೆ ಸಹ ನಾನು ಮಾಡಬೇಕನ್ನೋ ಉದ್ದೇಶದಿಂದ ನಾನು ಈ ಒಂದು ಹೆಜ್ಜೆ ಇಟ್ಟಿದ್ದೀನಿ ಅಂತ ಹೇಳ್ಬೋದು.
ಫಿಲಿಂ ಚೇಂಬರ್ ಎಲೆಕ್ಷನ್ಗಳು ಬಂದಾಗ ಅಥವಾ ಅಲ್ಲಿ ನಡೆಯುವಂತ ಬೆಳವಣಿಗೆಗಳಿದ್ದಾಗ ನಿಮ್ಮ ಆ, ಸಕ್ರಿಯತೆ ಕಾಣಿಸ್ಕೊತಿರ್ತೀರಿ ಯಾವಾಗ್ಲೂ. ಯಾವುದೇ ಕಾರ್ಯಕ್ರಮ ಆಗಿರ್ಬೋದು ಅಥವಾ ಯಾವುದೇ ಸಭೆ ಸಮಾರಂಭ ಏನೇ ಇದ್ರು ನೀವು ಆಕ್ಟಿವ್ ಆಗಿ ಇರ್ತೀರ, ನಾವು ನೋಡಿದೀವಿ ಫಿಲ್ಮ್ ಚೇಂಬರ್.
ಹೌದು
ಹಾಗಾಗಿ ಆ, ನಿಮ್ಮ ಆ, ಆ, ವಿಚಾರಧಾರೆ ಸಂಬಂಧಪಟ್ಟ ಹಾಗೆ ನಾವು ಏನೇನು ಅಪ್ಡೇಟ್ ಮಾಡ್ಕೋಬೇಕಾಗಿ ಬರುತ್ತೆ ಮತ್ತೆ ನೀವು ಸೆಲೆಕ್ಷನ್ ಆಗಿ ಬಂದ್ರೆ, ಅಲ್ಲೇ ಎಲೆಕ್ಟ್ ಆಗಿ ಬಂದ್ರೆ ಏನೇನ್ ಚೇಂಜಸ್ ತರೋದಕ್ಕೆ ಪ್ಲಾನ್ ಮಾಡ್ಕೋತೀವಿ?
ಹೌದು. ಹ್ಞೂ ನೋಡಿ, ನನಗೆ ಈಗ I am not a president, I am a vice president. ನಾವು ನಮ್ಮ ಪದಾಧಿಕಾರಿಗಳಲ್ಲಿ ಒಂದು ಟೀಮ್ ಮಾಡ್ತಾರೆ, ಆ ಟೀಮಲ್ಲಿ ಎಲ್ಲ ಸೇರಿ ಒಂದು ಡಿಸಿಷನ್ಸ್ನ ತಗೋಬೇಕು. ನನ್ನ ಅನಿಸಿಕೆಗಳು, ನನ್ನ ಉದ್ದೇಶಗಳು ಅಲ್ಲಿರೋರಿಗೆಲ್ಲರಿಗೂ ಒಪ್ಪಿಗೆ ಆಗಬೇಕು, ಅಲ್ಲಿರೋ ಇ ಸಿನಲ್ಲಿ ಅದು ಓಕೆ ಆಗಬೇಕು. ಎಲ್ಲ ಒಗ್ಗಟ್ಟಾಗಿ ಮಾಡಿದಾಗ ಮಾತ್ರ ಒಂದು ನಾವು ಅದನ್ನು ಒಂದು ಎಕ್ಸಿಕ್ಯೂಟ್ ಮಾಡ್ಬೋದು. ಹಂಗೆ ಮಾಡಬೇಕಂದ್ರೆ ಮಾತ್ರ ಅಲ್ಲಿ ಸಾಧ್ಯ. ಈಗ ಓನ್ ಡಿಸಿಷನ್ ಇದ್ದರೆ, ಇವಾಗ ನನ್ನ ಸಿನಿಮಾ ನನ್ನ ಡಿಸಿಷನ್, ನನಗೆ ಇಂಥ ಹೀರೋನೇ ಬೇಕು, ನಂಗೆ ಇಂಥ ಹೀರೋಯಿನ್ನೇ ಬೇಕು ಅಂತ ನಾನು ಡಿಸೈಡ್ ಮಾಡೋಕ್ಕಾಗಲ್ಲ ಚೇಂಬರಲ್ಲಿ. ಇದು ಒಂದು problem. Problem in the sense, ಅಲ್ಲಿ ಪ್ರಾಬ್ಲಮ್ ಅಂತ ಹೇಳೋಕ್ಕಾಗಲ್ಲ. ಅಲ್ಲಿ ಯಾವಾಗ ಒಳ್ಳೆ ಕೆಲಸಗಳಿಗೆ ಕೈ ಜೋಡಿಸಲ್ವಲ್ಲ, ಆ ಒಗ್ಗಟ್ಟು ಬರಲ್ವಲ್ಲ, ಅವಾಗೆಲ್ಲ ಒಂದು ಕಡೆ ಅದು ಹಿಡಿತಾ ಇರುತ್ತೆ. ನನ್ನ ಉದ್ದೇಶ ನೋಡಿ, ನಾನು ಆವಾಗಲೇ ಹೇಳ್ದಂಗೆ ನಿರ್ಮಾಪಕರಿಗೆ ಮೇಯ್ನ್ ನಿರ್ಮಾಪಕ ಇದ್ರೇ ಸಿನಿಮಾ, ಸಿನಿಮಾ ರಂಗ, ಸಿನಿಮಾ ಇಂಡಸ್ಟ್ರಿ ಎಲ್ಲವೂ ಬೆಳವಣಿಗೆ ಆಗಕ್ಕೆ ಸಾಧ್ಯ. ಒಬ್ಬ ನಿರ್ಮಾಪಕ ಮನೆಯಿಂದ ದುಡ್ಡು ತಂದು ಸಿನಿಮಾನೇ ಮಾಡಲಿಲ್ಲ ಅಂದರೆ ಯಾವುದೇ ಟೆಕ್ನಿಷಿಯನ್ಸ್ಗೆ ಕೆಲಸ ಸಿಗಲ್ಲ, ಯಾವುದೇ ಆರ್ಟಿಸ್ಟ್ಗಳಿಗೆ ಕೆಲಸ ಸಿಗಲ್ಲ. ಎಲ್ಲ ಆರ್ಟಿಸ್ಟಿಗೆ ಕೆಲಸ ಸಿಗಬೇಕು, ಟೆಕ್ನಿಷಿಯನ್ಗಳಿಗೆ ಕೆಲಸ ಸಿಗಬೇಕು. ಆ ಸಿನಿಮಾನ ನಿರ್ಮಾಣ ಆದಮೇಲೆ ಅದು ಥಿಯೇಟರಿಗೆ ಬರುತ್ತೆ. ಥಿಯೇಟರಿಗೆ ಬಂದಾಗ ಥಿಯೇಟರ್ ಅವ್ರಿಗೆ ಅದರಲ್ಲಿ ದುಡ್ಡು ಬರುತ್ತೆ ಅಲ್ವಾ? ಸೊ ಎಲ್ಲಿ ಬಿಗಿನಿಂಗ್ ಸ್ಟಾರ್ಟ್ ಆಗೋದೆಲ್ಲಿ? ಒಬ್ಬ ಸಿನಿಮಾ ನಿರ್ಮಾಣ ಮಾಡಿದಾಗ. ಈಗ ಬೇರೆ ಇಂಡಸ್ಟ್ರಿಗಳಲ್ಲೆಲ್ಲ ಏನಾಗುತ್ತಂದರೆ, ಸಿ ಲೈಕ್ ಗಾರ್ಮೆಂಟ್ ಇಂಡಸ್ಟ್ರಿ ಆಗಿರ್ಬೋದು, ಒಂದು ಬೇರೆ ಎನಿ ಇಂಡಸ್ಟ್ರಿ ತಗೊಳ್ಳಿ, ಐರನ್ ಇಂಡಸ್ಟ್ರಿ, ಬಟ್ಟೆದಾಗಲಿ, ಯಾವುದೇ ಇಂಡಸ್ಟ್ರಿಗೆ ಆದ್ರೂ ನಾವು ಏನು ದುಡ್ಡು ಹಾಕ್ತೀವಿ, ಇವಾಗ ನಾವು ಒಂದೆರಡು ಕೋಟಿ ಹಾಕಿ ಒಂದು ಇಂಡಸ್ಟ್ರಿ ಮಾಡಿದ್ದೀನಪ್ಪ ಅಂದರೆ ಆ ಇಂಡಸ್ಟ್ರಿನಲ್ಲಿ ಒಂದಷ್ಟು ಜನ ಕೆಲಸ ಮಾಡ್ತಾರೆ, ಅವ್ರಿಗೆ ಆ ಸಂಬಳಗಳು ಸಿಗುತ್ತೆ. ಇಂಡಸ್ಟ್ರಿ ಮಾಡ್ದವನಿಗೆ ಅಟ್ಲೀಸ್ಟು ಅವನು ಹಾಕಿರೋ ಬಂಡವಾಳನಾದರೂ ವಾಪಸ್ ಸಿಗುತ್ತೆ ಸೇಫಾಗಿ ಅವ್ನು ಬಿಸ್ನೆಸ್ ಮಾಡಿದಾಗ. ಪ್ರಾಫಿಟ್ ಸಿಗದೆ ಹೋದರೂ ಒಂದು ಅವ್ರ ಇನ್ವೆಸ್ಟ್ಮೆಂಟ್ ಆದರೂ ರಿಟರ್ನ್ ಸಿಗುತ್ತೆ. ಸಿನಿಮಾದಲ್ಲಿ ಏನಾಗುತ್ತೆ ನಿಮಗೆ, ಹಾಕ್ಬೇಕಾದ್ರೆ ಇನ್ವೆಸ್ಟ್ಮೆಂಟು ಕೋಟ್ಯಾಂತರ ರೂಪಾಯಿ, ಆ ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ ಮಾಡಿದಾಗ ನಿಮಗೆ ಅದಕ್ಕೆ ಯಾವುದೇ ರೀತಿಯಾದಂಥ ಒಂದು ಗ್ಯಾರಂಟಿ ರಿಟರ್ನ್ಸ್ ಇಲ್ಲ. ಆ ಗ್ಯಾರಂಟಿ ರಿಟರ್ನ್ಸ್ ಇಲ್ದಿದ್ದಾಗ ಏನಾಗ್ತಾನೆ ನಿರ್ಮಾಪಕ? ಅವ್ನಿಗೆ ಯಾವುದೇ ರೀತಿ ಒಂದು ಮಾನದಂಡಗಳು ಇಲ್ಲ ಇಲ್ಲಿ.
ಇವಾಗ ಆ ಪ್ರೊಡ್ಯೂಸರ್ ನೋಡಿ, ಆರ್ಟಿಸ್ಟ್ ಬರ್ತಾರೆ, ಅವರು ವರ್ಕ್ ಮಾಡ್ತಾರೆ, ಪೇಮೆಂಟ್ ತೊಗೊಂಡು ಮನೆಗೆ ಹೋಗ್ತಾರೆ, ನೆಕ್ಸ್ಟ್ ಸಿನಿಮಾ ಮಾಡ್ಕೊಂಡು ಹೋಗ್ತಾರೆ. ಅವ್ರಿಗೆ ಯಾವುದೇ ರೀತಿ ಲಾಸ್ ಇಲ್ಲ. ಈವನ್ ಕ್ಯಾಮ್ರಾಮನ್ಸ್ ಆಗಲಿ, ಎಡಿಟರ್, ಟೆಕ್ ಎನಿ ಟೆಕ್ನಿಷಿಯನ್ಸ್ ಎಲ್ಲ ನಿರ್ಮಾಣ ಮಾಡಿದವ್ರ ಮೇಲಿರುತ್ತೆ. ನಿರ್ಮಾಪಕರು ದುಡ್ಡು ಕೊಡ್ತಾರೆ, ತೊಗೊಂಡು ಅವ್ರ ಪಾಡಿಗೆ ಅವ್ರು ಹೋಗ್ತಾರೆ. ಅದೇ ಅವನು ಇನ್ವೆಸ್ಟ್ ಮಾಡಿದಂಥ ದುಡ್ಡು ಅವನಿಗೆ ವಾಪಸ್ ಬರಲಿಲ್ಲ ಅಂದಾಗ ಯಾವುದೇ ಟೆಕ್ನಿಷಿಯನ್ಸ್ ಆಗಲಿ, ಯಾವುದೇ ಕಲಾವಿದರಾಗಲಿ ಅವನ ಜೊತೆಗೆ ಬಂದು ನಿಲ್ಲಲ್ಲ. ಆ ನಿಲ್ಲಬೇಕಾಗಿರೋದು ಏನೋ ಲಾಸ್ ಆಯ್ತು ಅಂದರೆ ವಾಣಿಜ್ಯ ಮಂಡಳಿ ಸ್ವಲ್ಪ ಸಪೋರ್ಟ್ ಮಾಡ್ಬೋದು. ಆ ಒಂದು ಕೈ ಜೋಡಿಸೋವಂಥ ಕೆಲಸ ವಾಣಿಜ್ಯ ಮಂಡಳಿ ಆಗಲಿ, ಸರ್ಕಾರ ಆಗಲಿ ಮಾಡಬೇಕಾಗತ್ತೆ. ಸರ್ಕಾರನಾದರೂ ಕೈ ಜೋಡಿಸಿ ಸ್ವಲ್ಪ ಇವಾಗೇನು ಸಬ್ಸಿಡಿಗಳಿದೆ, ಆ ಸಬ್ಸಿಡಿಗಳು ರಿಲೀಸ್ ಮಾಡಬೇಕು ಹೇಳ್ತಾನೆ ಇದ್ದಾರೆ. ತುಂಬ ವರ್ಷದಿಂದ ಪೆಂಡಿಂಗ್ ಇತ್ತು. ಇವಾಗ ಸಹ ಲಾಸ್ಟ್ ಟೈಮ್ ಈ ಸಿನಲ್ಲೂ ಸಹ ಬಂದಿದೆ. ಅದರ ವಿಚಾರವಾಗಿ ನಾವು ಮಾತಾಡಿದ್ದೀವಿ. ಸಬ್ಸಿಡಿ ಸ್ವಲ್ಪ ಜಾಸ್ತಿ ಮಾಡಬೇಕು. ಸಿನಿಮಾಗಳು ಜಾಸ್ತಿ ಆದಾಗ ಸಬ್ಸಿಡಿಗಳು ಜಾಸ್ತಿ ಆದರೆ ಎಷ್ಟೋ ಒಬ್ಬ ನಿರ್ಮಾಪಕನಿಗೆ ಸಪೋರ್ಟ್ ಆಗುತ್ತೆ. ಆ ಸಬ್ಸಿಡಿ ಒಂದು ಜಾಸ್ತಿ ಮಾಡೋ ವಿಚಾರದ್ದು ನನ್ನ ಉದ್ದೇಶ. ಪ್ಲಸ್ ಇನ್ನೊಂದು ಏನಂದರೆ, ಎಷ್ಟೋ ಜನ ಮನೆ ಮಠ ಮಾರಿಕೊಂಡು ಮಾಡಿದ್ದಾರೆ. ಅವ್ರುಗಳಿಗಾಗಲಿ ಅಥವಾ ಲಾಸ್ ಆಗಿರೋರ್ಗಾಗಲಿ ಸರ್ಕಾರದಿಂದ ಒಂದಷ್ಟು ಎಕರೆ ಜಾಗ ತೊಗೊಂಡು ಒಂದು ನಿರ್ಮಾಪಕರ ಬಡಾವಣೆ ಆಗಲಿ, ಒಂದು ಡಿಸ್ಟ್ರಿಬ್ಯೂಟರ್ಸ್ ಬಡಾವಣೆ ಆಗಲಿ, ಈ ಥರದ್ದೊಂದು ಲೇಔಟ್ ಮಾಡ್ಬೋದು. ಅವ್ರಿಗೆಲ್ಲ ಒಂದು ವಸತಿ ಕಲ್ಪಿಸುವಂಥ ಒಂದು ಕೆಲಸ ಮಾಡ್ಬೋದು ಸರ್ಕಾರ. ಎಲ್ಲೆಲ್ಲೋ ಯಾವುದ್ಯಾವುದಕ್ಕೋ ಕೊಡ್ತಾ ಇದ್ದಾರೆ. ಎಂಟರ್ಟೈನ್ಮೆಂಟ್ ಫೀಲ್ಡಲ್ಲಿ ಏನಾಗುತ್ತೆ, ಎಲ್ಲರೂ ಅವ್ರು ನಮ್ಮನ್ನು ನೋಡಿ ಎಂಟರ್ಟೈನ್ಮೆಂಟ್ ಮಾಡ್ಕೋತಾರೆ ಬಿಟ್ಟರೆ ಇಲ್ಲಿ ನೋಡಿ ಯಾವುದೇ ಬ್ಯಾಂಕ್ಗಳಲ್ಲಿ ಲೋನ್ ಆಗಲ್ಲ. ಆರ್ಟಿಸ್ಟ್ಗಾಗಲಿ, ಸಿನಿಮಾದವ್ರಿಗಾಗಲಿ, ಪ್ರೊಡ್ಯೂಸರ್ಸ್ಗಾಗಲಿ ಯಾವುದೇ ಸಪೋರ್ಟ್ ಮಾಡಿ ಲೋನ್ ಕೊಡಲ್ಲ. ವಾಣಿಜ್ಯ ಮಂಡಳಿಯಿಂದ ಏನೋ ಲೋನ್ ತೊಗೊಂಡು ಮಾಡಬೇಕು ಅನ್ನೋ ಥರ ಫೆಸಿಲಿಟಿ ಅಲ್ಲಿಲ್ಲ. ಹೆಂಗೆ ಬದುಕ್ತಾರೆ? ನಿರ್ಮಾಪಕ ಆಗಲಿ, ಆರ್ಟಿಸ್ಟ್ ಆಗಲಿ ಲಾಸ್ ಆದರೆ ಅವ್ರಿಗೆ ಏನು ಸಪೋರ್ಟ್ ಸಿಗ್ತಾ ಇದೆ? ಯಾವುದೇ ಒಂದು ಸಂಸ್ಥೆ ಮಾಡೋದು ಯಾವ ಉದ್ದೇಶಕ್ಕೆ? ಆ ಉದ್ಯೋಗದಲ್ಲಿ ಇರೋ ಅಂಥವ್ರಿಗೆ ಒಂದು ಹೆಲ್ಪ್ ಸಿಗಲಿ, ಒಂದು ಸಪೋರ್ಟ್ ಸಿಗಲಿ ಅನ್ನೋದಕ್ಕೆ. ಪ್ರಾಫಿಟ್ ಬಂದವ್ರು ಯಾರೂ ಕೇಳಲ್ಲ, ಅಟ್ಲೀಸ್ಟ್ ಲಾಸ್ ಆದವ್ರು ಕೈ ಜೋಡಿಸ್ಬೇಕಲ್ವಾ? ಈ ಒಂದು ಉದ್ದೇಶ ಇದೆ ನನಗೆ. ಇದೇ ರೀತಿ ಸಾಕಷ್ಟು ನೋಡಿ, ಪೈರಸಿ ವಿಚಾರ ಮೊನ್ನೆ ಎಲ್ಲ ಮಾತಾಡಿದ್ರು ಚಾನಲಲ್ಲಿ ಸಹ ನಾನು ನೋಡಿದೆ. ಈ ಥರ ಪೈರಸಿಗಳಾದಾಗ ಲಾಸ್ ಆಗುತ್ತೆ. ಫಸ್ಟ್ ಆಫ್ ಆಲ್ ಲಾಸ್ ಆಗೋಕ್ಕೆ ಏನು ಕಾರಣ, ಅದಕ್ಕೆ ಹುಡುಕಿ ಅದಕ್ಕೊಂದು ಸೊಲ್ಯೂಷನ್ ಮಾಡಬೇಕು. ಎಲ್ಲ ಥಿಯೇಟ್ರ್ಗಳಲ್ಲಿ ರಿಲೀಸ್ ಆಗಬೇಕು. ಮತ್ತು ಹೊರ ರಾಜ್ಯದ್ದು ಸಿನಿಮಾಗಳು ಬಂದಾಗ ಅದರಲ್ಲಿ ನಮಗೂ ಸಹ ಒಂದು ಪ್ರಾಫಿಟ್ ಬರೋದೋ, ಒಂದು ಶೇರ್ ಬರೋದೋ, ಈ ಥರದ್ದು ಏನಾದರೂ ಒಂದು ಕೂತ್ಕೊಂಡು ಎಲ್ಲರೂ ಕೂತ್ಕೊಂಡು ಒಂದು ಡಿಸೈಡ್ ಮಾಡಿ ಡಿಸಿಷನ್ ತೊಗೊಂಡು ಮಾಡಬೇಕು. ಈ ರೀತಿಯಾಗಿ ಸಾಕಷ್ಟು ಉದ್ದೇಶಗಳನ್ನ ಇಟ್ಕೊಂಡು ನಾನು ಒಂದು ಈ ಒಂದು ಹೆಜ್ಜೆ ಇಟ್ಟಿದ್ದೀನಿ. ಇದಕ್ಕೇನಪ್ಪ ಅಂದರೆ, ಇವಾಗ ನೋಡಿ, ನಮಗೆ ಕೆಲಸ ಮಾಡೋವಂಥ ಉತ್ಸಾಹ, ಹುಮ್ಮಸ್ಸು ಎಲ್ಲ ಇರುತ್ತೆ. ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಮಾಡಬೇಕು ಅಂತ ಬರ್ತೀವಿ. ಆದರೆ ಅದು ಏನು ಮಾಡೋಕ್ಕಾಗಲ್ಲ. ಒಂದು ಇದು ಅಂದಾಗ ಕಾಲು ಎಳೆಯೋರು ಮಾಡೋರು ನಮ್ಮ ಬಗ್ಗೆ ಇನ್ ಇಂಡೈರೆಕ್ಟಾಗಿ ಸಪೋರ್ಟ್ ಮಾಡದೇ ಇರೋರು ಮುಂದೆ ಚೆನ್ನಾಗಿರ್ತಾರೆ, ಹಿಂದೆ ಸಪೋರ್ಟ್ ಮಾಡಲ್ಲ. ಈ ಥರದ್ದು ಕೆಲವೊಂದು ಬಣಗಳು ಮಾಡುತ್ತೆ, ಏನೂ ಮಾಡೋಕ್ಕಾಗಲ್ಲ. ಆದರೆ ನಾನು ಆನೆಸ್ಟಾಗಿ ಹೇಳ್ತಾ ಇದ್ದೀನಿ, ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು ಅಂತ ಬಂದಾಗ ಇಲ್ಲಿರೋವಂಥ ಎಲ್ಲ ಒಂದು ವಿತರಕರ ಸಪೋರ್ಟ್ ಆಗಿರ್ಬೋದು, ಪ್ರದರ್ಶಕರ ಸಪೋರ್ಟ್ ಆಗಿರ್ಬೋದು, ನಮ್ಮ ನಿರ್ಮಾಪಕರ ಸಪೋರ್ಟ್ ಆಗಿರ್ಬೋದು, ನಮ್ಮಂಥವ್ರಿಗೆ ತುಂಬ ಬಹಳ ಮುಖ್ಯ ಆಗುತ್ತೆ. ದಯವಿಟ್ಟು ಯೋಚನೆ ಮಾಡಿ ಕೆಲಸ ಮಾಡೋ ಅಂಥವ್ರಿಗೆ ಹಾನೆಸ್ಟಾಗಿ ಅಂಥವ್ರಿಗೆ ವೋಟ್ ಮಾಡಿ ಗೆಲ್ಸಿದ್ರೆ ಏನಾದರೂ ಕೆಲಸ ಮಾಡೋಕ್ಕೆ ಸಾಧ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರಿ ಮೇಡಮ್, ಇನ್ನು ದೊಡ್ಡ ದೊಡ್ಡ ಘಟಾನುಘಟಿಗಳು ಇದ್ದಾರೆ ಒಂದ್ ಕಡೆ ಅಧ್ಯಕ್ಷ ಸ್ಥಾನಕ್ಕೆ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೂ ಕೂಡ ನಿಮ್ಗೆ ಅಪೋಸಿಟ್ ಆಗಿ ಸುಂದರರಾಜ್ ಅವರು ಮತ್ತೆ ಇನ್ನೂ ಕೆಲವು ಕ್ಯಾಂಡಿಡೇಟ್ಗಳಿದ್ದಾರೆ. ಸೊ ನಿಮ್ಗೆ ಎಷ್ಟು ವಿಶ್ವಾಸ ಇದೆ ಈ ಬಾರಿ ಚುನಾವಣೆಯಲ್ಲಿ ಸಂಬಂಧಪಟ್ಟ ಹಾಗೆ?
<laughs> ವಿಶ್ವಾಸ ಇದೆ ಹಂಡ್ರೆಡ್ ಪರ್ಸೆಂಟ್. ಯಾಕಂದರೆ ನನ್ನ ಒಂದು ನಾನು ಏನು ನಂಬಿದ್ದೀನಿ, ನಮ್ಮ ಒಂದು ಬಳಗ ಇಷ್ಟು ವರ್ಷದಿಂದ ನನ್ನನ್ನು ಒಂದು ಇಷ್ಟು ವರ್ಷದಿಂದ ಏನು ನಮ್ಮ ಪ್ರೊಡ್ಯೂಸರ್ಸ್ ನೋಡಿದ್ದಾರೆ, ನಾನು ಈ ಸೀನಲ್ಲಿ ಮಾತಾಡೋದಾಗಿರ್ಬೋದು, ಯಾವುದೇ ಒಂದು ವಿಚಾರ ಬಂದರೂ ನಾನು ಧ್ವನಿ ಎತ್ತಿ ಮಾತಾಡ್ತೀನಿ, ಅಲ್ಲಿ ನ್ಯಾಯಬದ್ಧವಾಗಿ ಏನಿರುತ್ತೋ ಅದ್ರ ಬಗ್ಗೆ ಸಪೋರ್ಟ್ ಮಾಡ್ತೀನಿ. ಬಿಟ್ಟರೆ ನಾನು ಇವತ್ತಿನವರೆಗೂ ಯಾವುದೇ ಬಣಕ್ಕೆ ಸಪೋರ್ಟ್ ಮಾಡಬೇಕು, ಇಂಥವ್ರಿಗೆ ಸಪೋರ್ಟ್ ಮಾಡಬೇಕು ಆ ವಿಚಾರದಲ್ಲಿ ನಾನು ಯಾವತ್ತೂ ಯೋಚನೆ ಮಾಡಿಲ್ಲ. ಎಷ್ಟೋ ಸತಿ ನೀವುಗಳು ಬಂದಾಗಲೂ ನಾನು ಮಾತಾಡಿದ್ದೀನಿ ಕೆಲವೊಂದು ವಿಚಾರದಲ್ಲಿ, ಇನ್ನೂರು ರೂಪಾಯಿ ಟಿಕೆಟ್ ಮಾಡಬೇಕಾಗಂಥ ವಿಚಾರದಲ್ಲಿ ನಾನು ಧ್ವನಿ ಎತ್ತಿದ್ದೆ. ಸಾಕಷ್ಟು ವಿಚಾರದಲ್ಲಿ ನಾನು ಮಾತಾಡಬೇಕಾದ್ರೂ ಅಷ್ಟೇ. ಇವಾಗ ನೋಡಿ, ಯಾರ್ದೋ ಸಪೋರ್ಟಿಂದ ಇದು ಮಾಡಿದ್ದೀವಪ್ಪ, ಇವ್ರು ಹೇಳ್ದಂಗೆ ಕೇಳಬೇಕು, ಅವ್ರು ಹೇಳ್ದಂಗೆ ಕೇಳಬೇಕು, ಆ ಥರದ್ದು ಯಾವುದೇ ನನಗೆ ಬ್ಯಾರಿಗೇಡ್ ಇಲ್ಲ. ನನಗೆ ಯಾವುದು ನ್ಯಾಯ ಅನಿಸುತ್ತೆ, ಅವಾಗ ಯಾರ ಪರ ನ್ಯಾಯ ಇದೆಯೋ ಆ ನ್ಯಾಯ ಪರವಾಗಿ ನಾನು ಮಾತಾಡ್ಕೊಂಡು ಬಂದಿದ್ದೀನಿ. ಅದೆಲ್ಲರಿಗೂ ಸಹ ಗೊತ್ತಿದೆ. ಸೊ ಆ ವಿಶ್ವಾಸದಿಂದ ನಮ್ಮ ಎಲ್ಲ ನಿರ್ಮಾಪಕರು ಇಷ್ಟು ವರ್ಷ ನನ್ನನ್ನು ಗೆಲ್ಲಿಸ್ಕೊಂಡು ಬಂದಿದ್ದಾರೆ. ಸೊ ಹಾಗಾಗಿ ಎಲ್ಲ ನಿರ್ಮಾಪಕರು ಈ ಬಾರಿ ಸಹ ನನ್ನ ಈ ಒಂದು ಹೊಸ ಹೆಜ್ಜೆಗೆ ಅವರೆಲ್ಲರೂ ಕೈ ಜೋಡಿಸ್ತಾರೆ ಅಂತ ನಾನು ನಂಬಿದ್ದೀನಿ. ಹಂಡ್ರೆಡ್ ಪರ್ಸೆಂಟ್ ನಾನು ಕಾನ್ಫಿಡೆಂಟ್ ಆಗಿದ್ದೀನಿ. ಸತ್ಯಮೇವ ಜಯತೆ ಅಂತಾರಲ್ಲ, ಹಾಗೆ ಸತ್ಯವಾಗಿ ನಾನು ನ್ಯಾಯವಾಗಿ ಯಾರು ಕೆಲಸ ಮಾಡ್ತಾರೋ ಅದಕ್ಕೆ ಭಗವಂತನೂ ಕೈ ಜೋಡಿಸ್ತಾರೆ, ಎಲ್ಲ ಒಳ್ಳೆ ಮನಸ್ಸಿರೋ ಅಂಥ ಮನಸ್ಸುಗಳು ಕೈ ಜೋಡಿಸುತ್ತೆ ಅಂತ ನಾನು ನಂಬಿದ್ದೀನಿ.
ಯಾಕಂದ್ರೆ ಈ ವರ್ಷ ನಿಮ್ಗೆ ಒಟ್ಲಿ ಗೆಲುವು ಜಾಸ್ತಿ ಅನ್ಸುತ್ತೆ. ಯಾಕಂದ್ರೆ ಆ, ನಿರ್ಮಾಪಕರ ಸಂಘದಲ್ಲಿ ಈಗಾಗಲೇ ನೀವು ಗೆದ್ದು ಬಂದಿದ್ದೀರಿ.
ಹೌದು ಹೌದು
ಆ, ಈಗ ಫಿಲ್ಮ್ ಚೇಂಬರ್ ಅಲ್ಲೂ ಕೂಡ ಆ ತರದೊಂದು ವಾತಾವರಣ ಕ್ರಿಯೇಟ್ ಆಗಿದೆ ಮೇಡಮ್. ಸೊ.
ಹೌದು, ಎಲ್ಲ ನಿಜ. ನಾನು ಈ ಮುಖಾಂತರ ನನ್ನ ನಿರ್ಮಾಪಕರಿಗೆ ಎಲ್ಲರಿಗೂ thanks ಹೇಳ್ತೀನಿ. ಯಾಕಂದರೆ ನಮ್ಮ ನಿರ್ಮಾಪಕರ ಒಂದು ಸಂಘದಲ್ಲಿ ನನಗೆ ಏನು ವೋಟ್ ಮಾಡಿದ್ರಿ ಅವರೆಲ್ರಿಗೂ ನಾನು ತುಂಬ ಹೃದಯದ ಕೃತಜ್ಞತೆಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ಸಹ ವಾಣಿಜ್ಯ ಮಂಡಳಿನಲ್ಲಿ ಇದು ಮುಖ್ಯವಾದಂಥ ಒಂದು ಘಟ್ಟ ನನ್ನ ಜೀವನದಲ್ಲಿ. ಸೊ ಇದಕ್ಕೂ ಸಹ ನೀವೆಲ್ಲರೂ ಎಲ್ಲರೂ ನನ್ನ ಜೊತೆಗೆ ಕೈ ಜೋಡಿಸಿ, ಅದೇ ರೀತಿ ನಿಮ್ಮೆಲ್ಲರೂ ಒಂದು ಪ್ರೀತಿ ವಿಶ್ವಾಸ, ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ ಇರಲಿ ಅಂತ ನಾನು ಕೇಳ್ತೀನಿ. ದಯವಿಟ್ಟು ಎಲ್ಲರೂ ಬಂದು ಸಪೋರ್ಟ್ ಮಾಡಿ, ವೋಟ್ ಮಾಡಿ ಅಂತ ನಾನು ಈ ಮುಖಾಂತರ ಕೇಳ್ಕೊತೀನಿ.